ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ಎಲ್ಲರ ಸಹಕಾರ ಅಗತ್ಯ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ.
ಸಭೆ ಯಾವತ್ತು ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಈ ಚುನಾವಣೆಗಳು ಏನು ನಾವು ಕಳೆದ ಸಾರಿ 2022ರಲ್ಲಿ ಮಾಡಿದ ನಂತರ ಪೂರ್ವಭಾವಿ ಸಭೆ ಮಾಡಿಲ್ಲ.
ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಕಾರಣ 23ರಲ್ಲಿ ಶಾಸಕರ ಒಂದು ಚುನಾವಣೆ, ವಿಧಾನ ಪರಿಷತ್ ವಿಧಾನಸಭೆ ಚುನಾವಣೆ, ಅದರ ನಂತರ 24ರಲ್ಲಿ ಲೋಕಸಭಾ ಚುನಾವಣೆ.
ಯಾವುದೇ ಮಹನೀಯರ ಜಯಂತಿಗಳಲ್ಲಿ ಪಕ್ಷಭೇದ ಮೆರೆದು ಮಹನೀಯರ ಸಾಧನೆಗಳ ಬಗ್ಗೆ ತಿಳಿಸುವ ಕೆಲಸ ಆಗಬೇಕು. ಜಯಂತಿ ಕಾರ್ಯಕ್ರಮದಲ್ಲಿ ಸಭೆ ನಡೆಸಿ ನಂತರ ಮೆರವಣಿಗೆ ಮಾಡಬೇಕು.
ಹಾಗಾಗಿ ಈಗ ನಾವು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ 5ನೇ ತಾರೀಕು ಈಗ ಕೇವಲ ಇನ್ನು ಒಂದು ವಾರ, ಇವತ್ತು 28 ಇದೆ,
ಮೆರವಣಿಗೆ ವಿಳಂಬವಾದರೆ ಸಭಾ ಕಾರ್ಯಕ್ರಮಕ್ಕೆ ಜನರು ಖಾಲಿಯಾಗುತ್ತಾರೆ. ಏಪ್ರಿಲ್ 14ರಂದು ಬೆಳಗ್ಗೆ 9 ಗಂಟೆಗೆ ನಗರಸಭೆ ಕಚೇರಿಯಿಂದ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಭಾವಚಿತ್ರದೊಂದಿಗೆ ಮೆರವಣಿಗೆಯೊಂದಿಗೆ ಬಾಬು ಜಗಜೀವನ್ ರಾಮ್ ಪ್ರತಿಮೆಗೆ ಮಾಲಾರ್ಪಣೆ ನಂತರ ನೆಹರು ವೃತ್ತಕ್ಕೆ 12ಕ್ಕೆ ಸರಿಯಾಗಿ ಸಭಾ ಕಾರ್ಯಕ್ರಮ ಮಾಡಬೇಕು.
ಇನ್ನು 7-8 ದಿವಸದಲ್ಲಿ ನಾವು ಆ ಜಯಂತಿ ಚರ್ಚೆ ಮಾಡೋಣ. ತಮ್ಮ ಸಲಹೆ ಸೂಚನೆಗಳೇನಿದೆ ಅದನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ನಾವೆಲ್ಲ
ಉಪನ್ಯಾಸ ನೀಡುವ ಸಂಪನ್ಮೂಲ ವ್ಯಕ್ತಿಯನ್ನ ಕರೆಸಬೇಕು. ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಎಲ್ಲ ಇಲಾಖೆ ಅಧಿಕಾರಿಗಳು ಭಾಗವಹಿಸಬೇಕು. ಭಾಗವಹಿಸದ ಅಧಿಕಾರಿಗಳ ವಿರುದ್ಧ ನೋಟಿಸ್ ಜಾರಿ
ಕಾರ್ಯೋನ್ಮುಖರಾಗೋಣ.
ಏನು ರೆಗ್ಯುಲೇಷನ್ಸು, ಏನು ಕಾರ್ಯಕ್ರಮಗಳು ಅಂತಕ್ಕಂಥದ್ದು ಮೀಟಿಂಗ್ ಹೇಳಿದರು.
ಮಾಡಿ ನಗರದ ವೃತ್ತದಲ್ಲಿರುವ ಪ್ರತಿಮೆಗಳಿಗೆ ಹಾಕಿರುವ ಹೂಮಾಲೆಗಳನ್ನು 2 ದಿನ ನಂತರ ತೆಗೆಯಬೇಕು.
ಸೊ 134 ಇದುವರೆಗೂ ಒಂದು ಹೋಟೆಲ್ ಮಾಡ್ತೀವಿ.
ಮಹನೀಯರ ಜಯಂತಿಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಉಸ್ತುವಾರಿ ಸಮಿತಿ ರಚಿಸುವಂತೆ ತಿಳಿಸಿದರು.
ಬಟ್ ಆ ಮನುಷ್ಯನ ಒಂದು ಸೈದ್ಧಾಂತಿಕ ಬದ್ಧತೆಯನ್ನು ನಾವು ಹಿರಿಯೂರಲ್ಲಿ ಒಂದು ಸ್ವಲ್ಪ ಎಲ್ಲೋ ನಾವು ಇನ್ನ ಹೆಚ್ಚಿನದಾಗಿ ನಾವು ಬದ್ಧತೆಯನ್ನು ಮಾಡಿದರೆ ಚೆನ್ನ ಅಂತ ನಮಗನ್ಸುತ್ತೆ.
ನಗರಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ನಗರಸಭೆ ಸದಸ್ಯರು, ವಿವಿಧ ಸಮುದಾಯದ ಮುಖಂಡರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಯಾಕಂದರೆ ಒಬ್ಬ ನಾಯಕ ಅಂದರೆ ಒಬ್ಬ ಮಹಾನಾಯಕ. ಬಹುಶಃ ನಿಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಏನಪ್ಪ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮ ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಅವರು ಹೋದಂಥದ್ದು. ಅವರು ಕೊನೆಯ ದಿನಗಳಲ್ಲಿ ಎರಡು ಕನಸು ಕಂಡಿದ್ರು, ಈ ದೇಶದ ತಳದ ವ್ಯಕ್ತಿ ಈ ದೇಶನ ಆಳ್ಬೇಕು, ಇಡೀ ದೇಶ ಬೌದ್ಧ ಧರ್ಮನ ಬೀಳಾಗಬೇಕಂತ. ಈಗ.